ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ದುರ್ವಾದಿಧ್ವಾಂತರವಯೇ ವೈಷ್ಣವೇಂದುವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಈ ವಿಡಿಯೋಸ್ ಏನು ನೋಡ್ತಾ ಇದ್ದೀರಾ ಇವೆಲ್ಲವೂ ಸಹ ಮಂಗಳವಾರ ರಾಯರಿಗೆ ಮತ್ತು ಪ್ರಾಣದೇವರಿಗೆ ದೀಪಾವಳಿ ಹಬ್ಬದ ಪ್ರಯುಕ್ತ ನಡೆದಿರುವಂತಹ ವಿಶೇಷ ಸೇವೆಗಳು. ಎಲ್ರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು. ಇನ್ನು ಈ ವಿಡಿಯೋನಲ್ಲಿ ನಿಮಗೆ ಗುರುವಾರದ ರಾಯರ ಪೂಜೆ ಹೇಗೆ ಮಾಡಬೇಕು ಅನ್ನುವಂತಹ ಕಂಪ್ಲೀಟ್ ಆದಂತಹ ಡೀಟೇಲ್ಸನ್ನು ಕೊಡ್ತೀನಿ. ಮೊದಲನೇದಾಗಿ ಈಗ ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿನವೂ ಕೂಡ ಮನೆಯಲ್ಲಿ ವಿಶೇಷ ಪೂಜೆಗಳನ್ನು ರಾಯರಿಗೆ ನೆರವೇರಿಸಿದಿರ. ಮಾಡುವಂತಹವರು ಮೂರು ದಿವಸದ ರಾಯರ ವ್ರತವನ್ನು ಕೂಡ ಮಾಡಿದಿರ. ಹಾಗಂತ ಹೇಳಿ ಗುರುವಾರ ರಾಯರಿಗೆ ಸಲ್ಲಿಸಬೇಕಾಗಿರುವಂತಹ ಪೂಜೆನಲ್ಲಿ ಯಾವ ಒಂದು ಕೊರತೆಗಳನ್ನು ಮಾಡದ ಹಾಗೆ ಪ್ರತಿ ವಾರ ಯಾವ ರೀತಿ ಗುರುವಾರ ಪೂಜೆ ಮಾಡ್ತಿದ್ರೋ ಅದಕ್ಕಿಂತ ಹೆಚ್ಚಿನ ನಿಷ್ಠೆಯಿಂದ ಈ ವಾರ ಪೂಜೆ ಮಾಡಬೇಕು. ಏಕೆಂದರೆ ಇದು ಕಾರ್ತೀಕ ಮಾಸದ ಮೊದಲನೇ ಗುರುವಾರ. ನಾನು ನಿಮಗೆ ಮೊದಲನೇ ತಿಳಿಸಿದ್ದೀನಿ, ಮಾಸಗಳಲ್ಲೆಲ್ಲ ಅತ್ಯಂತ ಪವಿತ್ರವಾದಂತಹ ಮಾಸ ಅಂತಂದರೆ ಶ್ರಾವಣ ಮಾಸ. ಅದನ್ನು ಬಿಟ್ಟರೆ ಎರಡನೇ ಮಾಸ ನಾವು ಯಾವುದು ತಗೋಬಹುದು ಅತ್ಯಂತ ಒಂದು ಪವಿತ್ರ ಮಾಸ ಅಂತ ಹೇಳಿ ಅಂತಂದರೆ ಕಾರ್ತೀಕ ಮಾಸ. ಈ ಕಾರ್ತೀಕ ಮಾಸಗಳಲ್ಲಿ ಏನು ಗುರುವಾರಗಳು ಬರುತ್ತೆ ಆ ಎಲ್ಲ ಗುರುವಾರಗಳು ಕೂಡ ಬಹಳ ವಿಶಿಷ್ಟ. ರಾಯರಿಗೆ ನಿಮ್ಮ ಮನೆಯಲ್ಲಿ ದೀಪ ಸೇವೆಯನ್ನು ಮಾಡುವಂತಹದ್ದು ಬಹಳ ಶ್ರೇಷ್ಠವಾಗಿರುತ್ತೆ. ಅಂದರೆ ಎಲ್ಲ ದೇವರುಗಳಿಗೂ ಕೂಡ ಕಾರ್ತಿಕ ಮಾಸದಲ್ಲಿ ನಾವು ದೀಪಗಳನ್ನು ಹಚ್ಚೋದ್ರ ಮೂಲಕ ನಮ್ಮ ಕರ್ಮಗಳನ್ನು ಕಳ್ಕೊಳ್ಬಹುದು, ನಮ್ಮ ಮನೆಯ ಕಷ್ಟಗಳನ್ನು ಕಳ್ಕೋಬಹುದು. ರಾಯರ ಪೂಜೆನೂ ಕೂಡ ಗುರುವಾರದೊತ್ತು ಅಂದರೆ ಕಾರ್ತಿಕ ಮಾಸದ ಗುರುವಾರಗಳಲ್ಲಿ ವಿಶೇಷವಾಗಿರುತ್ತೆ. ವಿಡಿಯೋವನ್ನು ಪೂರ್ತಿ ನೋಡಿ. ಈ ಗುರುವಾರ ನಿಮ್ಮ ಪೂಜೆಗೆ ಶುಭ ಸಮಯ ಅಂತ ಹೇಳಿ ನೋಡುವಂತಹದ್ದಾದರೆ ಸ್ವಲ್ಪ ಲೇಟಾಗಿ ಬಂದಿದೆ ಈ ಸರ್ತಿ. ಒಳ್ಳೆಯ ಸಮಯ ಐದು ಗಂಟೆ ಐವತ್ತು ನಿಮಿಷದಿಂದ ಆರು ಗಂಟೆ ನಲವತ್ತು ನಿಮಿಷದ ತನಕ ಕೂಡ ಚೆನ್ನಾಗಿದೆ. ಈ ಸಮಯದಲ್ಲಿ ಸಂಕಲ್ಪ ಮಾಡ್ಕೋಬೇಕು. ಮಾಡ್ಕೊಳ್ಳುವಂತಹವ್ರು ಏನಾದರೂ ವ್ರತ ಮಾಡ್ತಾಯಿದ್ರೆ ವಿಶೇಷವಾಗಿ ಅಥವಾ ನಾಮಲೇಖನವನ್ನು ಬರಿತಾ ಇದ್ದರೆ ಸಂಕಲ್ಪ ಮಾಡ್ಕೊಳ್ಳುವಂತಹವರು ಈ ಸಮಯದಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ಇಲ್ಲ ಯಾವ ವ್ರತನೂ ಮಾಡ್ತಾ ಇಲ್ಲ ಅನ್ನುವಂತಹವರು ದೀಪಗಳನ್ನು ಈ ಸಮಯದಲ್ಲೇ ಎಲ್ಲರೂ ಕೂಡ ವ್ರತ ಮಾಡುವಂತಹವರು ಯಾವ ವ್ರತ ಬೇಕಾದರೂ ಮಾಡ್ಕೊಳ್ಳಿ ಪ್ರಾರಂಭವನ್ನು. ಎಲ್ಲರೂ ಕಮೆಂಟ್ಸಲ್ಲಿ ಕೇಳ್ತೀರಾ, ಏಳು ಗುರುವಾರದ ವ್ರತ ಮಾಡಬೇಕು, ಇಪ್ಪತ್ತೊಂದು ದಿವಸದ ಮಾ ವ್ರತವನ್ನು ಮಾಡಬೇಕು ನಾವು ಅಂದ್ಕೊಂಡಿದ್ವಿ, ಮಾಡಬಹುದಾ ಅಂತ ಹೇಳಿ. ಈ ವಾರ ಖಂಡಿತವಾಗಿ ನೀವು ರಾಯರ ಯಾವುದೇ ವ್ರತವನ್ನು ಪ್ರಾರಂಭ ಮಾಡ್ಕೋಬಹುದು. ಈ ಸಮಯ ನಾನೇನು ಹೇಳಿದೆ ಅಲ್ವಾ, ಆ ಸಮಯದಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ, ಖಂಡಿತ ಬಹಳ ಬೇಗ ನಿಮ್ಮ ಸಂಕಲ್ಪಗಳು ಈಡೇರುತ್ತೆ. ದೀಪಾವಳಿಯ ದಿವಸ ಅಂದರೆ ಬಲಿಪಾಡ್ಯಮಿಯ ದಿವಸ ನೀವು ರಾಯರ ಫೋಟೋ ಒರೆಸಿದ್ರೂ ಕೂಡ ಗುರುವಾರದ ದಿವಸ ಯಥಾ ಪ್ರಕಾರ ಮತ್ತೆ ರಾಯರ ಫೋಟೋವನ್ನು ನೀಟಾಗಿ ಒರೆಸ್ಕೊಂಡು ರಾಯರಿಗೆ ಮತ್ತೆ ಗಂಧ ಅಥವಾ ಗೋಪಿಚಂದನ ಯಾವುದಾದ್ರೂ ಹಚ್ಚಿ. ಈ ವಾರ ವಿಶೇಷವಾದಂತಹ ಗುರುವಾರ ಆದ್ದರಿಂದ ಗೆಜ್ಜೆ ವಸ್ತ್ರವನ್ನು ಏರಿಸಬಹುದು ರಾಯರಿಗೆ. ಬಹಳ ವಿಶೇಷವಾದಂತಹ ಗುರುವಾರ, ಕಾರ್ತಿಕ ಮಾಸದ ಗುರುವಾರ. ಹದಿನೆಂಟು ಪ ಪ್ಲಸ್ ಒಂದು ಅಂದರೆ ಹತ್ತೊಂಬತ್ತು ಗೆಜ್ಜೆಗಳು ಬರೋ ರೀತಿ ರಾಯರಿಗೆ ಹಳದಿ ಕೆಂಪುದು ಹಾಕಿದ್ರೂ ನಡೆಯುತ್ತೆ, ತಪ್ಪಿಲ್ಲ. ಕೆಂಪು ಗೆಜ್ಜೆ ವಸ್ತ್ರ, ಅದರಲ್ಲಿ ವಿಶೇಷವಾಗಿ ಹಳದಿ ಗೆಜ್ಜೆ ವಸ್ತ್ರವನ್ನು ರಾಯರಿಗೆ ಬಳಸುವಂತಹದ್ದನ್ನು ಮಾಡಿ. ತಪ್ಪದೆ ರಾಯರಿಗೆ ತುಳಸಿ ಹಾಕಿ, ಏನು ಹೂಗಳು ಇರುತ್ತೆ ನಿಮ್ಮ ಮನೆಯಲ್ಲಿ ಆ ಹೂಗಳನ್ನು ಹಾಕಿ ರಾಯರಿಗೆ ಅಲಂಕಾರ ಮಾಡ್ಕೊಳ್ಳಿ. ವಿಶೇಷವಾಗಿ ಹಳದಿ ಬಣ್ಣದ ಹೂಗಳನ್ನು ಈ ವಾರ ಬಳಸಿ ಅಲಂಕಾರ ಮಾಡ್ಕೊಳ್ಳಿ, ಒಳ್ಳೆಯದು. ಈ ಮಾಸದಲ್ಲಿ ದೀಪ ಸೇವೆ ಮಾಡುವಂತಹದ್ದು ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರುತ್ತೆ. ಹೀಗಾಗಿ ರಾಯರಿಗೆ ನೀವು ತಪ್ಪದೆ ಒಂಬತ್ತು ದೀಪಗಳನ್ನು ಹಚ್ಚಬೇಕಾಗತ್ತೆ ರಾಯರ ಫೋಟೋ ಮುಂದೆ. ಒಂಬತ್ತು ದೀಪಗಳನ್ನು ಕೂಡ ಮಣ್ಣಿನ ದೀಪಗಳೇನೆ ತಗೊಳ್ಳಿ, ಬಹಳ ಶ್ರೇಷ್ಠ. ದೀಪಾವಳಿಗೆ ಹೊಸದಾಗಿ ಏನಾದರೂ ದೀಪಗಳನ್ನು ತಗೊಂಡು ಬಂದಿದ್ರೆ ಆ ದೀಪಗಳನ್ನು ಬಳಸ್ಕೋಬಹುದು. ಅಥವಾ ನೀವು ಅವಾಗಿಂದ ಅಂದರೆ ಐದು ಮಣ್ಣಿನ ದೀಪದ ಆರಾಧನೆಗೆ ಅಂತ ಹೇಳಿ ರಾಯರಿಗೆ ಮಾತ್ರ ದೀಪಗಳನ್ನು ಬಳಸ್ಕೊಂಡಿರುವಂತಹದ್ದಿದ್ರೆ ಆ ದೀಪಗಳನ್ನು ಕೂಡ ಹಚ್ಕೊಳ್ಳೋದಕ್ಕೆ ನೀವು ಬಳಸ್ಕೋಬಹುದು. ಈ ಒಂಬತ್ತು ದೀಪಗಳಲ್ಲಿ ಎರಡು ದೀಪಗಳಿಗೆ ತುಪ್ಪವನ್ನು ಹಾಕ್ಕೊಳ್ಳಿ. ಈ ಒಂಬತ್ತು ದೀಪಗಳಿಗೆ ಉದ್ದ ಬತ್ತಿ ಬೇಡ. ಉದ್ದ ಬತ್ತಿ ಅಂದರೆ ನೀವು ದೀಪ ಮಾಮೂಲಿಯಾದ ದೀಪ ಏನು ಹಚ್ತೀರಾ ಆ ದೀಪಗಳಿಗೆ ಹಾಕ್ತಿರಲ್ಲ ಆ ಥರ ಬತ್ತಿಯನ್ನು ಹಾಕ್ಕೊಳ್ಳಿ. ಹೂ ಬತ್ತಿಯನ್ನು ಯಾವ ದೀಪಗಳಿಗೂ ಹಾಕಬೇಡಿ. ಒಂಬತ್ತು ದೀಪಗಳಿಗೆ ಮಾಮೂಲಿ ಉದ್ದ ಬತ್ತಿ ಹಾಕ್ಕೊಂಡು ಅದರಲ್ಲಿ ಎರಡು ದೀಪಗಳಿಗೆ ತುಪ್ಪ ಹಾಕ್ಕೊಳ್ಳಿ. ಇನ್ನು ಉಳಿದಂತಹ ಏಳು ದೀಪಗಳಿಗೆ ನಿಮ್ಮ ಮನೆಯಲ್ಲಿ ಶುದ್ಧವಾದಂತಹ ಕೊಬ್ಬರಿ ಎಣ್ಣೆ, ಅಂದರೆ ಗಾಣದಲ್ಲಿ ಆಡಿಸಿರುವಂತಹ ಕೊಬ್ಬರಿ ಎಣ್ಣೆ ಏನಾದರೂ ಇದ್ದರೆ ಅದನ್ನು ಹಾಕ್ಕೊಳ್ಳಿ. ಇಲ್ಲ ಅಂತಂದರೆ ಐದು ತರಹದ ಮಿಕ್ಸ್ ಎಣ್ಣೆಯನ್ನು ತಂದಿಟ್ಕೊಳ್ಳಿ. ಈ ಮಾಸ ಪೂರ್ತಿ ನೋಡಿ ನೀವು ಒಳ್ಳೆಯ ಎಣ್ಣೆಯಲ್ಲಿ ದೀಪವನ್ನು ಹಚ್ಚಿ.
ನೀವು ದೇವರ ಮನೆಯಲ್ಲಿ ಒಂದು ಒಳ್ಳೆಯ ಎಣ್ಣೆ ಬಳಸಿ ದೀಪ ಹಚ್ಚುವಂತಹದ್ದು ಅಥವಾ ತುಪ್ಪದಲ್ಲಿ ದೀಪ ಹಚ್ಚುವಂತಹದ್ದು ಬಹಳ ಶ್ರೇಷ್ಠ ಫಲಗಳನ್ನು ನಿಮಗೆ ಕೊಡುತ್ತೆ, ಬೇಗ ಕಷ್ಟ ಕಳೆಯುತ್ತೆ. ಕಲಬೆರಕೆ ಎಣ್ಣೆಗಳಲ್ಲಿ ದೀಪವನ್ನು ಹಚ್ಚಿದ್ರೆ ಫಲಗಳು ಕಡಿಮೆ, ಗೊತ್ತಾಗಲ್ಲ ಇವಾಗ ನಮಗೆ ಯಾವುದರಲ್ಲಿ ಮಿಕ್ಸ್ ಆಗಿರುತ್ತೆ ಏನು ಅಂತಂದು, ಏನೂ ಮಾಡಲಿಕ್ಕಾಗಲ್ಲ. ಭಗವಂತನಿಗೆ ಎಲ್ಲದನ್ನು ಸಮರ್ಪಣೆ ಮಾಡಿಬಿಟ್ಟು ನಮ್ಮ ಕೈಯಲ್ಲಿ ಎಷ್ಟು ಶುದ್ಧವಾಗಿದೆ ಅನಿಸುತ್ತೆ ಅಷ್ಟು ಶುದ್ಧವಾಗಿರೋದ್ರಲ್ಲಿ ದೀಪ ಹಚ್ಚೋದಕ್ಕೆ ಪ್ರಯತ್ನ ಮಾಡಬೇಕು ಅಷ್ಟೇ. ಯಾವ ಕಾರಣಕ್ಕೂ ರಾಯರ ಮುಂದೆ ಎಳ್ಳೆಣ್ಣೆಯಲ್ಲಿ ದೀಪವನ್ನು ಹಚ್ಚಬೇಡಿ. ಎಳ್ಳೆಣ್ಣೆಯನ್ನು ರಾಯರ ಪೂಜೆಯ ದೀಪಗಳಿಗೆ ಬಳಸಬಾರ್ದು. ಇನ್ನು ಯಥಾ ಪ್ರಕಾರ ರಾಯರಿಗೆ ದೀಪ ಹಚ್ಚೋದಕ್ಕೆ ಮೊದಲು ತುಳಸಿ ಪೂಜೆ ಮಾಡಿ ತುಳಸಿ ಗಿಡದ ಎದುರುಗಡೆ ಒಂದು ದೀಪವನ್ನು ಹಚ್ಕೊಳ್ಳಿ. ಇದಾದ ಮೇಲೆ ದೇವರ ಮನೆಯಲ್ಲಿ ಎರಡು ದೀಪ ಹಚ್ಕೊಂಡು ಶ್ರೀಹರಿಯ ಪೂಜೆಯನ್ನು ಯಾವ ಕಾರಣಕ್ಕೂ ಮರಿಬಾರ್ದು. ಈ ಸ್ಟೆಪ್ಪಲ್ಲಿ ಏನು ಮಾಡಬೇಕು ಅಂತೇಳಿ ಎಲ್ರಿಗೂ ಗೊತ್ತಿದೆ. ಹೊಸದಾಗಿ ನೋಡ್ತಿದ್ರೆ ಅವ್ರ ಫೋಟೋವನ್ನು ಕೂಡ ಒರೆಸಿ ಶ್ರೀಹರಿಯ ಸ್ವರೂಪದ ಫೋಟೋವನ್ನು ಗೆಜ್ಜೆ ವಸ್ತ್ರ, ಕುಂಕುಮ, ಅರಿಶಿಣ, ಗಂಧ, ಹೂಗಳು, ತುಳಸಿ ಎಲ್ಲವನ್ನ ಸಮರ್ಪಣೆ ಮಾಡಿ ಆ ವಿಗ್ರಹ ಅಥವಾ ಫೋಟೋ ಮುಂದೆ ಒಂದು ಮಣ್ಣಿನ ದೀಪ ಇಲ್ಲ ಎರಡು ಮಣ್ಣಿನ ದೀಪವನ್ನು ನಿಮ್ಮ ಶಕ್ತಿ, ತುಪ್ಪ ಇತ್ತು ಮನೆಯಲ್ಲಿ ಅಂತಂದರೆ ತುಪ್ಪದಲ್ಲೇ ಹಚ್ಕೊಳ್ಳಿ, ಇಲ್ಲ ಕೊಬ್ಬರಿ ಎಣ್ಣೆನಲ್ಲಾದರೂ ಕೂಡ ಹಚ್ಕೊಳ್ಳಿ. ಆದಷ್ಟು ಗುರುವಾರದೊತ್ತು ರಾಯರಿಗೆ ಹೇಗೆ ತುಪ್ಪದ ದೀಪ ಹಚ್ತೀರೋ ರಾಯರಿಗೆ ಹಚ್ಚೋ ರೀತಿಯಲ್ಲಿ ಅವರು ಆರಾಧಿಸುವಂತಹ ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋ ಮುಂದೆ ಕೂಡ ತುಪ್ಪದಲ್ಲಿ ಬೆಳಗೋದ್ರಿಂದ ಬೇಗ ನಿಮ್ಮ ಕಷ್ಟಗಳು ಮನೆಯಲ್ಲಿ ಕಡಿಮೆ ಆಗ್ತಾ ಬರುತ್ತೆ. ಇಲ್ಲ ತುಪ್ಪದಲ್ಲಿ ಹಚ್ಚೋದಿಲ್ಲ ಅಂತಂದರೆ ಕೊಬ್ಬರಿ ಎಣ್ಣೆನೋ, ಇಲ್ಲ ನೀವು ಏನು ಐದು ತರಹದ ಮಿಕ್ಸ್ ಎಣ್ಣೆ ಬಳಸ್ತೀರಾ, ಇಲ್ಲ ಈ ದೀಪಗಳಿಗೆ ನೀವು ಮನೇಲಿ ಯಾವ ಎಣ್ಣೆ ನಾರ್ಮಲಾಗಿ ದೀಪಗಳಿಗೆ ಹಾಕ್ತಿರಲ್ವ ಆ ಎಣ್ಣೆಯನ್ನು ಹಾಕ್ಕೊಂಡ್ರೂ ಕೂಡ ನಡೆಯುತ್ತೆ. ವಿಶೇಷವಾಗಿ ಈ ಬಾರಿ ನೀವು ರಾಯರ ಮುಂದೆ ಏನು ಈ ಒಂಬತ್ತು ದೀಪಗಳನ್ನು ಹಚ್ತಿರಲ್ಲ, ಏಕಕಾಲದಲ್ಲಿ ಎಲ್ಲ ದೀಪಗಳನ್ನು ಹಚ್ಕೊಳ್ಳಿ. ದೇವರ ಮನೆಯ ದೀಪಗಳು, ಶ್ರೀಮನ್ನಾರಾಯಣನ ಸ್ವರೂಪದ ಮುಂದೆ ಇಟ್ಟಂತಹ ದೀಪಗಳು, ಇದಾದ ಮೇಲೆ ರಾಯರ ಮುಂದೆ ಇಟ್ಟಂತಹ ದೀಪಗಳನ್ನು ಎರಡು ಬತ್ತಿಯನ್ನು ಹಚ್ಕೊಂಡು ಎಣ್ಣೆಯಲ್ಲಿ ನೆನೆಸ್ಕೊಂಡು ಅದರಲ್ಲಿ ಹಚ್ಕೊತ ಬನ್ನಿ. ರಾಯರ ಮುಂದೆ ಇಟ್ಟಿರುವಂತಹ ದೀಪಗಳನ್ನು ಹಚ್ಚುವಾಗ ಈ ಶ್ಲೋಕವನ್ನು ಹೇಳ್ಕೊಳ್ತಾ ದೀಪ ಹಚ್ಚಿ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಅತ್ಯಂತ ಸರಳವಾದಂತಹ ಮತ್ತು ಅತ್ಯಂತ ಮಹಿಮೆಯುಳ್ಳ ಪ್ರತಿನಿತ್ಯ ರಾಯರ ಭಕ್ತರೆಲ್ಲರೂ ಸಹ ಹೇಳ್ಕೊಳ್ಳುವಂತಹ ಶ್ಲೋಕ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವಯೇ ವೈಷ್ಣವೇಂದಿವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ಈ ಶ್ಲೋಕವನ್ನು ನೀವು ಹದಿನೆಂಟು ಬಾರಿ ದೀಪವನ್ನು ಹಚ್ಚಿ ಆಗಲೇ ಹೇಳ್ಕೊಂಡು ಬಿಡಬೇಕು. ಅಂದರೆ ನೀವು ದೀಪ ಹಚ್ಚುವಾಗ ಒಂದೆರಡು ಸರ್ತಿನೋ ಮೂರು ಸರ್ತಿನೋ ಹೇಳ್ಕೊಳ್ಳೋ ಅಷ್ಟೊತ್ತಿಗೆ ದೀಪ ಅಂಟಿಸಿದ್ದು ಮುಗಿಯುತ್ತೆ ಅಂತಂದರೆ ಮತ್ತೆ ಕಂಟಿನ್ಯೂಯೇಷನ್ ಆಗಿ ಹದಿನೆಂಟು ಬಾರಿ, ಅಂದರೆ ಒಟ್ಟು ಒಟ್ಟಾರೆಯಾಗಿ ಹದಿನೆಂಟು ಬಾರಿ ಈ ಶ್ಲೋಕವನ್ನು ಪಾರಾಯಣ ಮಾಡಬೇಕಾಗತ್ತೆ. ಇದಾದ ತಕ್ಷಣ ಊದ್ಗಡ್ಡಿಯನ್ನು ಹಚ್ಕೊಂಡು ಎಲ್ಲ ದೇವರಿಗೂ ಸಹ ನೀವು ಬೆಳಗ್ಬಿಟ್ಟು ಆದಮೇಲೆ ವಿಷ್ಣುವಿನ ಅಷ್ಟೋತ್ತರ, ರಾಯರ ಅಷ್ಟೋತ್ತರ, ತಪ್ಪದೆ ರಾಯರ ಗಾಯತ್ರಿ ಮಂತ್ರವನ್ನು ಹದಿನೆಂಟು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಹೇಳ್ಕೊಳ್ಳಿ. ಸಮಯ ಇತ್ತು ಅಂತಂದರೆ ಅಕ್ಷರಮಾಲಿಕಾ ಸ್ತೋತ್ರವನ್ನು ಕೂಡ ನೀವು ಪಾರಾಯಣ ಮಾಡ್ಕೋಬಹುದು. ಇದಾದ ಮೇಲೆ ಎರಡು ತುಪ್ಪದ ಬತ್ತಿಯಿಂದ ರಾಯರಿಗೆ ಆರತಿಯನ್ನು ಮಾಡಿ. ಇದು ಕಾರ್ತೀಕ ಮಾಸದ ಮೊದಲನೇ ಗುರುವಾರ ಆದ್ದರಿಂದ ರಾಯರಿಗೆ ಪ್ರಿಯವಾದಂತಹ ನೈವೇದ್ಯ ಅಂತಂದರೆ ರಾಯರು ಬಹಳ ಇಷ್ಟಪಡುವಂತಹದ್ದು ನೀವು ಹೆಸರುಬೇಳೆ ಕೋಸಂಬರಿನಾದರೂ ಮಾಡಿಡಬಹುದು, ಅಥವಾ ಹೆಸರುಬೇಳೆ ಪಾಯಸವನ್ನು ಮಾಡಿಡಬಹುದು, ಅಥವಾ ಕಡಲೆಬೇಳೆಯ ಹಯಗ್ರೀವ. ಈ ಮೂರರಲ್ಲಿ ಯಾವುದಾದ್ರೂ ಒಂದನ್ನು ಮಾಡಿ. ಇಲ್ಲ ನಮ್ಗೆ ಯಾವುದು ಆಗಲ್ಲ, ಸಮಯ ಇಲ್ಲ ಅನ್ನುವಂತಹವರು ಹಣ್ಣುಗಳ ರಸಾಯನ, ಈ ಬಾಳೆಹಣ್ಣು ಅಥವಾ ಸೇಬು ಎಲ್ಲ ಮಿಕ್ಸ್ ಮಾಡಿ ಹಣ್ಣುಗಳನ್ನು ಹಾಕಿ ರಸಾಯನ ಮಾಡಿ ಇಡಬಹುದು. ರಸಾಯನಕ್ಕೆ ಸಕ್ಕರೆ ಬಳಸಬೇಡಿ, ಬೆಲ್ಲವನ್ನು ಹಾಕಿ ಇದರ ಜೊತೆಯಲ್ಲಿ ಏನಾದರೂ ಹಣ್ಣುಗಳನ್ನು ರಾಯರಿಗೆ ನೈವೇದ್ಯವನ್ನು ಮಾಡಿಬಿಟ್ಟು ಪಂಚಾರತಿಯನ್ನು ಮಾಡಿ, ಪಂಚಾರತಿ ಮಾಡಿಬಿಟ್ಟು ಮಹಾಮಂಗಳಾರತಿಯನ್ನು ಮಾಡಿಕೊಂಡು ರಾಯರಿಗೆ ನಮಸ್ಕಾರವನ್ನು ಮಾಡಿ ಗುರುವಾರದ ಪೂಜೆಯನ್ನು ರಾಯರಿಗೆ ಸಮರ್ಪಣೆ ಮಾಡಿ. ಇನ್ನು ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ಕಾರ್ತೀಕ ಮಾಸವಾದ್ದರಿಂದ ನೀವು ಮನೆಯಲ್ಲಿ ದೀಪ ಹಚ್ಚಿದ್ರೆ ಎಷ್ಟು ಫಲಗಳೋ, ಮಠದಲ್ಲಿ ಅಂದರೆ ರಾಯರ ಮಠದಲ್ಲಿ ಕೂಡ ದೀಪ ಹಚ್ಚೋದು ಕೂಡ ಅಷ್ಟೇ ಫಲಗಳನ್ನು ನಿಮಗೆ ತಂದು ಕೊಡುತ್ತೆ. ರಾಯರ ಮಠಕ್ಕೆ ಹೋಗಿ ಅಲ್ಲಿ ಕೂಡ ನೀವು ಐದು ಮಣ್ಣಿನ ದೀಪಗಳನ್ನು ಹಚ್ಚಿಬಿಟ್ಟು ಬರೋಂತಹದ್ದು ಕೂಡ ಶ್ರೇಷ್ಠ. ಐದು ಹೊಸ ಮಣ್ಣಿನ ದೀಪ ತಗೊಂಡು ಹೋಗಿ ರಾಯರ ಮುಂದೆ ಒಂದು ತಟ್ಟೆ ತಗೊಂಡೋಗಿ ಸುಪ್ಪಟೆ ಎಲೆದು ಅದರಲ್ಲಿ ದೀಪಗಳನ್ನು ಇಟ್ಬಿಟ್ಟು ಅರಿಶಿಣ, ಕುಂಕುಮ, ಹೂವು, ಸ್ವಲ್ಪ ತುಳಸಿ ಎಲ್ಲವನ್ನು ಆ ತಟ್ಟೆನಲ್ಲಿ ಇಟ್ಟು ರಾಯರ ಮಠದಲ್ಲಿ ಹಚ್ಚುವಾಗ ಹೂಬತ್ತಿಗಳನ್ನು ಹಾಕಿ ಹಾಕಿ ಸ್ವಲ್ಪ ಒಂದೊಂದು ಸ್ಪೂನ್ ತುಪ್ಪ ಸಾಕು, ಜಾಸ್ತಿ ಹಾಕಬೇಡಿ. ಅದನ್ನು ರಾಯರಿಗೆ ಬೆಳಗ್ಬಿಟ್ಟು ಹಚ್ಚಿ ರಾಯರ ಮುಂದೆ ಸ್ವಲ್ಪ ಹೊತ್ತು ಇಡಿ ಆ ದೀಪಗಳನ್ನ. ನೀವು ಕೂತ್ಕೊಳ್ಳಿ. ಈ ಸಮಯದಲ್ಲಿ ಏನೇನೆಲ್ಲ ನಿಮ್ಮ ಮನೆಯಲ್ಲಿ ಕಷ್ಟ ಇದೆ ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ರಾಯರ ಮುಂದೆ ನಿಮ್ಮ ಮನೆಯ ಯಾವ ಕಷ್ಟಗಳು ಕೂಡ ಬಹಳ ಕಾಲ ನಿಲ್ಲೋದಿಲ್ಲ. ನೀವು ಎಷ್ಟು ನಿಷ್ಠೆಯಿಂದ ಅವರೊಟ್ಟಿಗೆ ಸಾಕ್ತೀರಾ ಅಷ್ಟೂ ಬೇಗ ನಿಮ್ಮ ಕರ್ಮದ ಗಂಟು, ಕಷ್ಟಗಳ ಭಾರ ಎರಡೂ ಕೂಡ ಕಳೀತಾ ಬರುತ್ತೆ. ಆದರೆ ಸೇವೆ ಅನ್ನುವಂತಹದ್ದು ಒಂದು ದಿವಸದ ಮಾಡ್ಕೋಬಾರ್ದು. ನಿರಂತರವಾಗಿ ಅವರ ಸೇವೆ ಮಾಡ್ತಾ ಹೋದ ಹಾಗೆ ಫಲಗಳು ಕೂಡ ಹಾಗೆ ಕೊಡ್ತಾ ಹೋಗ್ತಾರೆ. ಎಲ್ರಿಗೂ ಕೂಡ ರಾಯರು ಒಳ್ಳೇದು ಮಾಡಲಿ. ನಮಸ್ಕಾರ.